ಹಲೋ, ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವನು ನನ್ನ ಮಗ ದಯಾಂಶ್ ಭಾರ್ಗವ್ ಅಂತ. ಇವನೇ ಪಾಪ. ಹಾಯ್ ಮಾಡು, ಹಾಯ್ ಮಾಡು. ಹಾಗೆಲ್ಲ ಮಾಡಬಾರ್ದು. ಹಾಯ್ ಮಾಡು, ಹಾಯ್. ಇನ್ನೊಂದ್ಸಲ ಮಾಡು, ಹಾಯ್. ಇವನಿಗೆ ನೆನ್ನೆ ಮುಡಿ ಕೊಟ್ಟು ದೇವರಿಗೆ, ಆಂಜನೇಯಗೆ. ಅದು ನೆನ್ನೆ ವಿಡಿಯೋ ಮಾಡೋಕ್ಕೆ ಹಾಕೋಕ್ಕಾಗಿಲ್ಲ. ಸೊ ಅದಕ್ಕೆ ಇವನ್ನೇ ಕೂರಿಸ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಡಿಸ್ಟರ್ಬ್, ಅವನು ವಿಡಿಯೋ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಸೊ ಅಲ್ಲಿ ಕೂರಿಸ್ದೆ, ಕರ್ಕೊಂಡೋಗ್ಬಿಟ್ಟೆ, ಕೂತ್ಕೊಂಡಿದ್ದಾನೆ. ನಾನು ಲಾಸ್ಟ್ ಸಂಡೇ ಬಂದು ಮಾಲ್ ಆಫ್ ಏಷ್ಯಾಗೆ ಹೋಗಿದ್ವಿ. ಅದು ಶಾರ್ಟ್ಸಲ್ಲಿ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ. ತುಂಬ ವ್ಯೂಸ್ ಬಂದಿದೆ. ಅದು ಇವಾಗ ವ್ಲಾಗ್ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳಿ, ಇವಾಗ ವಿಡಿಯೋ ನೋಡ್ಕೊಂಡು ಬನ್ನಿ ಬನ್ನಿ.
ನಾವು Mall of Asia ಹೋಗ್ತಾ ಇದ್ದೀವಿ. ಇದು ಏರ್ಪೋರ್ಟ್ ರೋಡು. ಸ್ವಲ್ಪ ಟ್ರಾಫಿಕ್ ಇತ್ತು. ನೈಟ್ ಹೋಗಿದ್ವಿ ಅಲ್ವಾ, ಸಂಡೇ ಬೇರೆ. ಸಂಡೇ ಎಲ್ಲ ಸ್ವಲ್ಪ ರಶ್ ಇರುತ್ತೆ, ಟ್ರಾಫಿಕ್ ಕೂಡ ಇರುತ್ತೆ. ನೋಡಿ, ಈಚೆಯಿಂದ ಕಾಣಿಸ್ತಾ ಇದೆ, ಅದೇ Mall of Asia. ತುಂಬ ದಿನದಿಂದ ನೋಡಬೇಕು ಅಂತ ಅಂದ್ಕೊಳ್ತಿದ್ವು, ಬಟ್ ನೋಡೋಕ್ಕಾಗಿರಲಿಲ್ಲ. ಇವತ್ತು ಹೋಗ್ತಾಯಿದ್ದೀವಿ. ಮಾವಾರ ಮನೆಗೆ ಹೋಗಿದ್ದು ಅಲ್ವಾ, ಅಲ್ಲಿಂದ ಸ್ವಲ್ಪ ಹತ್ರ ಇತ್ತು, ಅದಕ್ಕೆ ಹೋಗಿದ್ದು. ಹೋಗ್ತಾಯಿದ್ದೀವಿ. ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ನೋಡ್ತಾ ಇದ್ದೀವಿ. ಜಾಗ ಸಿಕ್ತು, ಆಗ್ತು, ಹೋಗ್ತಿದ್ದೀವಿ. ಇಲ್ಲಿ ಎಂಟ್ರೆನ್ಸಿಂದ ಒಳಗಡೆ ಹೋಗ್ತಾ ಇದ್ದೀವಿ. ಇವಳು ನನ್ನ ತಮ್ಮನ ಹೆಂಡ್ತಿ, ಹಾಯ್ ಮಾಡ್ತಿದ್ದಾಳೆ ನೋಡಿ. ನನ್ನ ಪಾಪು ಇಟ್ಕೊಂಡಿದ್ದಾಳೆ. ನನ್ನ ಪಾಪು ಅವನ ಹತ್ರನೂ ಜಾಸ್ತಿ ಇರ್ತಾಳೆ ಅವಳು, ನನ್ನ ತಮ್ಮನ ಹತ್ರ, ಅವನ ಹೆಂಡ್ತಿ ಹತ್ರ. ಈಚೆ ತುಂಬ ಚೆನ್ನಾಗಿತ್ತು ಈಚೆ ಎಲ್ಲ. ಸ್ವಲ್ಪ ರಶ್ ಇತ್ತು ಸ್ವಲ್ಪ, ಸಂಡೇ ಅಲ್ವಾ ಅದಕ್ಕೆ. ನೋಡಿ, ಈಚೆ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಂದರೆ. ನೋಡಿ, ಅಲ್ಲಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ, Mall of Asia ಅಂತ ಇದೆ. ಈ ಲೈಟಿಂಗ್ಸಲ್ಲಿ ಸ್ವಲ್ಪ ಫೋಟೋಸ್ ತಗೊಂಡು.
ಹೇಳಿದ್ದಾರೆ ನೋಡಿ ನನ್ನ ತಮ್ಮ. ಇವನು ಫಸ್ಟ್ ಒನ್ ನನ್ನ ತಮ್ಮ, ನಮ್ಮ ಮಾವನ ಮಗ, ಮತ್ತು ನನ್ನ ತಮ್ಮ ಥರ್ಡ್ ಒನ್, ಅವಳು ನನ್ನ ತಮ್ಮನ ಹೆಂಡ್ತಿ. ಅವ್ನು ಪಾಪು ಅಲ್ಲಿ ನಿಂತಿದ್ದ ನೋಡಿ, ಅವನೇ ಅವ್ರ ಮಗ. ಅವನು ಸ್ವಲ್ಪ ವೀಡಿಯೋ ಮಾಡಿಕೊಟ್ಟ ನಮ್ಮ ಮಾವನ ಮಗ, ನಾನು ಪಾಪು ಹಿಡ್ಕೊಂಡಿದ್ದೆ ಅಂತ. ಇವಾಗ ನಾನೇ ಮಾಡ್ತಾಯಿದ್ದೀನಿ, ನಾನು ಮುಂದೆ ಹೋಗ್ತಿದ್ದಾನೆ. ನನ್ನ ತಮ್ಮ ಪಾಪು ಕರ್ಕೊಂಡು ಬರ್ತಾ ಇದ್ದಾನೆ. ವೀಡಿಯೋ ಮಾಡು ಅಂದ, ಮಾಡ್ತಾ ಇದ್ದೀನಿ ಅವನ ವೀಡಿಯೋ. ಫೋಟೋ ತೆಗಿಯಿಂದ ಅದಕ್ಕೆ ಸ್ಟಾಪ್ ಮಾಡಿಬಿಟ್ಟು ಫೋಟೋ ತೆಗ್ದು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ದೊಡ್ಡದಾಗಿದೆ ಮಾಲು. ನಮಗೆ ಟೈಮ್ ಸ್ವಲ್ಪ ಕಮ್ಮಿ ಇತ್ತು, ಯಾಕಂದರೆ ನೈಟ್ ಬಂದಿದ್ದು, ಪಾಪು ಹುಡುಗರೆಲ್ಲ ಮಲ್ಕೊಳ್ತೀವಿ ಅಂತ ಟೈಮಿಂಗ್ಸ್, ನಿದ್ದೆ ಟೈಮಿಂಗ್ಸ್ ಅಲ್ವಾ, ಅದಕ್ಕೆ ಬೇಗ ನೋಡಿಕೊಂಡು ಒಂದು. ಇದು ನಾನು ಮೇಲೆ ಹೋಗ್ತಾಯಿದ್ದೆ. ತುಂಬ ದೊಡ್ಡದು, ನಾವು ಪೂರ್ತಿಯಾಗಿ ನೋಡಿಲ್ಲ, ಜಸ್ಟು ಫಸ್ಟು ಫ್ಲೋರ್ ನೋಡ್ದು, ಸ್ವಲ್ಪ ಸೆಕೆಂಡ್ ಫ್ಲೋರ್ ನೋಡ್ದು ಅಷ್ಟೆ. ನಂಗೆ ವೀಡಿಯೋ ಮಾಡೋಕ್ಕೂ ಸ್ವಲ್ಪ ಟೈಮ್ ಸಿಗ್ತಾ ಇರಲಿಲ್ಲ. ಪಾಪು ಹಿಡಿಯೋದಾಗ್ತಿತ್ತು, ಅವನು ಓಡಿ ಹೋಗ್ತಾಯಿದ್ದ. ಅವನಿಗೆ ಕೆಳಗಡೆ ಬಿಟ್ಟು ಆಟ ಆಡ್ಸಿದ್ರೆ ತುಂಬ ಚೆನ್ನಾಗಿ ಆಟ ಆಡ್ತಾನೆ. ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ. ಝೂಮ್ ಮಾಡಿ ತೋರಿಸ್ತೀನಿ ರೀ. ಹಾಂ ನೋಡಿ. ಅಲ್ಲಿ ಎಲ್ಲ ಫುಲ್ ಗ್ರೀನಲ್ಲೇ ಇದೆ, ಫುಲ್ ಡೆಕೋರೇಟ್ ಗ್ರೀನಲ್ಲೇ ಮಾಡಿದ್ದಾರೆ. ನನಗೆ ತುಂಬ ಇಷ್ಟ ಆಯ್ತು ಅದು. ಆಚೆನೂ ಕೂಡ ಮತ್ತು ಒಳಗಡೆನೂ ಕೂಡ. ನನ್ನ ತಮ್ಮನ ಹೆಂಡ್ತಿ ಇಲ್ಲಿ ಇದ್ರ ಹತ್ರ ಕರ್ಕೊಂಡು ಹೋದ್ಲು, ಏನೋ ತಗೊಳ್ಳೋಣ ಬನ್ನಿ ಅಂತ. ಹೋಗಿತ್ತು, ಬಂದು ಮುಗೀತು. ಮತ್ತು ಸ್ವಲ್ಪ
ಹಾಂ, ಹೇಗಿತ್ತು ವಿಡಿಯೋ? Mall of Asiaಗೆ ಹೋಗಿದ್ವಿ ಸಂಡೇ. ಅದು ಆವಾಗಲೇ ಹಾಕ್ಬೇಕಾಗಿತ್ತು, ಸ್ವಲ್ಪ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇವಾಗ ಹಾಕ್ತಾಯಿದ್ದೀನಿ. ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನನ್ನ ಮಗ ನೆನ್ನೆ ಮುಡಿ ಕೊಟ್ಟಿದ್ವಿ, ಅದನ್ನು ವಿಡಿಯೋ ಮಾಡಾಕೋಣ ಅಂತ ತುಂಬ ಅಂದ್ಕೊಂಡೆ, ಬಟ್ ಆಗಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಅವನಿಗೆ ಆಂಜನೇಯ ದೇವಸ್ಥಾನದಲ್ಲಿ ಹರಕೆ ಮಾಡ್ಕೊಂಡಿದ್ದು, ಸೆಕೆಂಡ್ನೇ ಮುಡಿ ಅಲ್ಲಿ ಕೊಡ್ತೀವಿ ಅಂತ ಸೆಕೆಂಡ್ನೇ ಮುಡಿ ಕೊಡಿಸ್ಕೊಂಡು, ಫಸ್ಟ್ನೇ ಮುಡಿ ಬಂದು ತಿರುಪತಿಲಿ ಕೊಟ್ಟಿದ್ವಿ. ತಿರುಪತಿ ದೇವ್ರಿಗೆ ಹರಕೆ ಮಾಡ್ಕೊಂಡಿದ್ದು, ಅದು ನಮ್ಮ ಮನೆ ದೇವರು, ಅಲ್ಲಿ ಕೊಟ್ಟು, ಸೆಕೆಂಡ್ನೇ ಮುಡಿ ಬಂದು ಆಂಜನೇಯನ ಕೊಟ್ವಿ. ನೆಕ್ಸ್ಟ್ ಮುಡಿ ಕೊಡ್ಬೇಕಾದ್ರೆ ನಾನು ಖಂಡಿತ ವೀಡಿಯೋ ಮಾಡಾಕ್ತೀನಿ. ಈ ವ್ಲಾಗಲ್ಲಿ ಇಷ್ಟಿದೆ, ನೆಕ್ಸ್ಟ್ ವ್ಲಾಗಲ್ಲಿ ಇನ್ನೂ ಹೆಚ್ಚು ತಿಳಿಸ್ಕೊಳ್ತೀನಿ. ಹೀಗೆ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. Thank you, bye.